ಇನ್ನೊಂದು ಮಾತನ್ನ ನಾನು ಹೇಳ್ತೀನಿ, ಜೀವನದ ಕೊನೆಯ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡೋದು ಅಷ್ಟೇ ಅಲ್ಲ, ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗುವ ಪ್ರಶ್ನೆನೇ ಇಲ್ಲ. ಆದ್ರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನ, ನಿಮ್ಮ ಕಾರ್ಯಚಟುವಟಿಕೆಯನ್ನ, ಪಕ್ಷದ ಸಂಘಟನೆಯನ್ನ, ಈಗ ಬಂದಿರುವಂತಹ ಲೋಕಸಭಾ ಚುನಾವಣೆಯನ್ನ ನಾನು ಇದ್ರೆ ಏನ್ ಕೆಲಸ ಮಾಡ್ತಿದ್ರಿ ಅದು 10 ಪಟ್ಟು ಕೆಲಸವನ್ನು ತಾವು ಮಾಡಬೇಕಂತ ಕರೆಯನ್ನು ನಾನು ಕೊಡ್ತಾ ಇದ್ದೀನಿ.
ನಿಮ್ಮ ಉಬ್ಬಿದ ರಕ್ತನಾಳಗಳ ಸಮಸ್ಯೆಗೆ ಎವಿಸ್ ಆಸ್ಪತ್ರೆಯಲ್ಲಿ ಕೇವಲ 30 ನಿಮಿಷದ ಲೇಸರ್ ಚಿಕಿತ್ಸೆಯೊಂದಿಗೆ ಮುಕ್ತಿ ಹೊಂದಬಹುದು. ಹೆಚ್ಚಿನ ವಿವರಗಳಿಗಾಗಿ ಸಂಪರ್ಕಿಸಿ 8088837000.
ಇನ್ನೊಂದು ಮಾತನ್ನ ನಾನು ಹೇಳ್ತೀನಿ, ಜೀವನದ ಕೊನೆಯ ಉಸಿರುವರೆಗೂ ನಿಮ್ಮ ಸೇವೆಯನ್ನು ಮಾಡೋದು ಅಷ್ಟೇ ಅಲ್ಲ, ಜೀವನದ ಕೊನೆ ಉಸಿರು ಹೋದ ಮೇಲೆ ಇದೇ ಮಣ್ಣಲ್ಲಿ ಮಣ್ಣು ಹಾಕ್ತೇನೆ ಅಂತ ನಾನು ಹೇಳಿದ್ದೇನೆ. ಹೀಗಾಗಿ ನಿಮ್ಮನ್ನು ಬಿಟ್ಟು ಹೋಗುವ ಪ್ರಶ್ನೆನೇ ಇಲ್ಲ. ಆದ್ರಿಂದ ನಾನು ಸದಾಕಾಲ ನಿಮ್ಮ ಜೊತೆಗಿರ್ತೇನೆ ಅನ್ನುವಂಥದ್ದನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಯಥಾ ಪ್ರಕಾರವಾಗಿ ನಿಮ್ಮ ಬದುಕನ್ನ, ನಿಮ್ಮ ಕಾರ್ಯಚಟುವಟಿಕೆಯನ್ನ, ಪಕ್ಷದ ಸಂಘಟನೆಯನ್ನ, ಈಗ ಬಂದಿರುವಂತಹ ಲೋಕಸಭಾ ಚುನಾವಣೆಯನ್ನ ನಾನು ಇದ್ರೆ ಏನ್ ಕೆಲಸ ಮಾಡ್ತಿದ್ರಿ ಅದು 10 ಪಟ್ಟು ಕೆಲಸವನ್ನು ತಾವು ಮಾಡಬೇಕಂತ ಕರೆಯನ್ನು ನಾನು ಕೊಡ್ತಾ ಇದ್ದೀನಿ.